ಮತ್ತು ಅಭಿವೃದ್ಧಿ ಅನ್ನೋದೇ ಇಲ್ಲ. ಆರು ಬಾರಿ ನಮ್ಮ ಕ್ಷೇತ್ರವನ್ನು ಪ್ರತಿನಿಧಿಸಿದಂಥ ಅನಂತಕುಮಾರ್ ಹೆಗಡೆಯವರು ಅಭಿವೃದ್ಧಿ ಇಲ್ಲ. ಈಗ ಎಲ್ಲ ಗ್ಯಾರಂಟಿ, ಐದು ಗ್ಯಾರಂಟಿಗಳು ಜನರ ಮನಸ್ಸಲ್ಲಿ ಮನೆ ಮಾಡಿದ್ವಿ. ಈ ಅವ್ರಿಗೆ ಭಾರಿ ಅನುಕೂಲ ತಂದುಕೊಟ್ಟಿದೆ. ಅದು ಸಿದ್ದರಾಮಯ್ಯವ್ರನ್ನ ಈ ಸಲ ಕೈ ಬಿಡೋದಿಲ್ಲ. ಇಲ್ಲಿ ನಮ್ಮ ಇಡೀ ಕರ್ನಾಟಕದಲ್ಲೇ ಕಾಂಗ್ರೆಸ್ ಮೆಜಾರಿಟಿ ಬರುತ್ತೆ. ಈಗ ಯಾರು ಸೂಲಿಬೆಲೆ ನಂಬುವಂಥ ವ್ಯಕ್ತಿ ಈಗ ಯಾರೂ ಇಲ್ಲ. ಅದು ಮುಗ್ದೋದ ಅಧ್ಯಾಯ. ಸೂಲಿಬೆಲೆ, ಈ ಬಿ ಜೆ ಪಿ ಸುಳ್ಳು, ಹಿಂದುತ್ವ ಎಲ್ಲ ಮುಗ್ದೋದ ಅಧ್ಯಾಯ. ಈಗೇನಿದ್ರು ಅಭಿವೃದ್ಧಿಯ ಚಿಂತನೆಗೆ ಓಟ್ ಹಾಕ್ತಾರೆ. ಸಲ ಸರ್ ನಮ್ಮ ನಮ್ಮ ಚ ಕ್ಷೇತ್ರದಲ್ಲಿ ಈ ಸಲ ಕಾಂಗ್ರೆಸ್ ಬರುತ್ತೆ, ಅತ್ಯಂತ ಬಹುಮತದಿಂದ ಬರುತ್ತೆ, ಗ್ಯಾರಂಟಿ. ಯಾಕಂದರೆ ಪೂರ್ವದ ಎಲೆಕ್ಷನಲ್ಲಿ ಅಥವಾ ಅದಕ್ಕೂ ಹಿಂದಿನ ಎರಡು ಎಲೆಕ್ಷನ್ಗಳಲ್ಲಿ ನಾವೆಲ್ಲ ಬಿ ಜೆ ಪಿಯನ್ನು ಸಪೋರ್ಟ್ ಮಾಡಿದ್ವಿ. ಆದರೆ ಈಗ ಬಿ ಜೆ ಪಿಯ ಸಿದ್ಧಾಂತ ಮೊದಲಿನ ಬಿ ಜೆ ಪಿ ಆಗಿ ಉಳಿದಿಲ್ಲ. ಬಿ ಜೆ ಪಿ ಸಿದ್ಧಾಂತಗಳು ಹರಿದು ಹಂಚಿ ಹೋಗಿ ಅವ್ರಿಗೆ ತಕ್ಕಂತೆ ಬದಲಾಗಿದೆ. ಮತ್ತು ಅಭಿವೃದ್ಧಿ ಅನ್ನೋದೇ ಇಲ್ಲ. ಆರು ಬಾರಿ ನಮ್ಮ ಕ್ಷೇತ್ರವನ್ನು ಪ್ರತಿನಿಧಿಸಿದಂಥ ಅನಂತಕುಮಾರ್ ಹೆಗಡೆಯವರು ಅಭಿವೃದ್ಧಿ ಇಲ್ಲ. ಈಗ ನಾವು ಪಕ್ಕದ ಕ್ಷೇತ್ರ ಶಿವಮೊಗ್ಗಕ್ಕೆ ಹೋದರೆ ರೋಡ್ ರೋಡ್ಗಳಲ್ಲಿ ಈಗ ಸಂಸದರ ಅನುದಾನದ ಅಡಿಯಲ್ಲಿ ಬಸ್ ಸ್ಟ್ಯಾಂಡ್ಗಳನ್ನು ಕಾಣ್ತೀರಾ. ಇಲ್ಲಿ ನಮ್ಮ ಸಿದ್ದಾಪುರದಲ್ಲಿ ನೀವು ತಾಲೂಕಿನಲ್ಲಿ ಇರ್ಬೋದು, ನಮ್ಮ ಕೇಂದ್ರ ಲೋಕಸಭಾ ಕ್ಷೇತ್ರದ ಎಲ್ಲೂ ಸಹ ನಮಗೆ ಒಂದು ಬಸ್ ಸ್ಟ್ಯಾಂಡ್ ಸಹ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅವರು ನಾಲ್ಕೂವರೆ ವರ್ಷದಿಂದ ಐದು ವರ್ಷ ಅವರು ಮನೆಗೆ ಇರ್ತಾರೆ. ಐದು ವರ್ಷ ಆದ ನಂತರ ಬರ್ತಾರೆ. ಜಾತಿ ಧರ್ಮದ ವಿಷ ಬೀಜವನ್ನು ಬಿತ್ತಿ ಜನರಲ್ಲಿ ಮೂಢನಂಬಿಕೆಗಳನ್ನು ಮಾಡಿ ಗೆದ್ದು ಹೋಗ್ತಿದ್ರು. ಆದರೆ ಈಗ ಆ ಪರಿಸ್ಥಿತಿ ಇಲ್ಲ. ಕಾಗೇರಿಯವರು ಯಾವ ಕಾರಣಕ್ಕೂ ಗೆಲ್ಲುವಂಥ ಸ್ಥಿತಿಯಲ್ಲಿ, ಯಾಕಂದರೆ ಅವ್ರ ಪಕ್ಷದಲ್ಲಿ ಅವರಿಗೆ ವಿರೋಧ ಇದೆ. ಅನಂತಕುಮಾರ್ ಹೆಗಡೆ ಅವರು ಅವರನ್ನು ಮನೆ ಒಳಗೂ ಮೊನ್ನೆ ಸೇರಿಸಿಲ್ಲ ಅಂತ ಅನಂತಕುಮಾರ್ ಹೆಗಡೆ ಅವ್ರನ್ನ ಮನ ಅವರು ವಿರೋಧ ಮಾಡಿಕೊಂಡು ಎಲೆಕ್ಷನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ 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 ಹ್ಮ್
ಅದು ಅದ್ರ ಜೊತೆಗೆ ಈಗ ನಮಗೆ ನಮ್ಮ ಕೇರಳ ಲೋಕಸಭಾ ಕ್ಷೇತ್ರಕ್ಕೆ ಅನಂತ್ ಅಂಜಲಿ ನಿಂಬಾಳ್ಕರ್ ಅವ್ರನ್ನ ಏನು ಕೊಟ್ಟಿದ್ದಾರೆ, ಅತ್ಯಂತ ಸೂಕ್ಷ್ಮ ಅಭ್ಯರ್ಥಿ ಅವರು.
ಹ್ಮ್
ಅವರು ಗೆಲುವು ಸತಸಿದ್ಧ, ಎಜುಕೇಟೆಡು. ಕೆಲವೊಂದು ಜನ ಅವರು ಕ್ಷೇತ್ರದವರಲ್ಲ ಅಂತ ಹೇಳ್ತಾರೆ. ಕ್ಷೇತ್ರ ಅಂದರೆ ಕೇಂದ್ರ ಲೋಕಸಭಾ ಕ್ಷೇತ್ರ ಕಿತ್ತೂರು ಕನ್ನಪುರ ಸೇರೇ ಕ್ಷೇತ್ರ ಅದು. ಮತ್ತು ಅವರು ಹೊರಗಿನ ಕ್ಷೇತ್ರದಲ್ಲ, ನಮ್ಮ ಕ್ಷೇತ್ರದವರೇ ಅವರು. ಈಗಾಗಲೇ ಮಹಿಳೆಯರು ಅಂತೂ ಎಂಬತ್ತು ಪರ್ಸೆಂಟ್ ಮಹಿಳೆಯರು ಅಂಜಲಿ ನಿಂಬಾಳ್ಕರ್ನ ಬೆಂಬಲಿಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದಕ್ಕಿಂತ ಪೂರ್ವದಲ್ಲೂ ನಮ್ಮ ಕ್ಷೇತ್ರದವನ್ನು ಕಾಂಗ್ರೆಸ್ಸಿನಿಂದ ನಮ್ಮ ಮಾರ್ಗರೆಟ್ ಆಳ್ವರು ಗೆದ್ದಿದ್ರು. ಈಗ ಮತ್ತು ಮಹಿಳೆಯರಿಗೆ ಕೊಟ್ಟಿದ್ದಾರೆ, ಅವ್ರ ಗೆಲುವು ಸತಸಿದ್ಧ.
ಹ್ಮ್ ಸರ್, ಈಗೇನು ಕಾಗೇರಿ ಅವರು ನನ್ನ ಹತ್ರ ಯೋಜನೆಗಳಿಗೆ ಎಲ್ಲ ಪ್ಲ್ಯಾನ್ಸ್ ರೆಡಿ ಇದೆ, ನನಗೆ ಅವಕಾಶ ಕೊಡಿ ಅಂತ ಕೇಳ್ತಿದ್ದಾರೆ.
ಯಾಕೆ ಅವರು ಎಮ್ ಎಲ್ ಎ ಆದ ಯೋಜನೆಗಳು ಎಲ್ಲಿ ಹೋಗಿದ್ವು? ಅದರಲ್ಲೂ ಮಾಡ್ಬೋದು ರಾಜ್ಯ ಸರ್ಕಾರದ ಮುಖಾಂತರ. ಅವ್ರು ಮಾಡಿದ್ದು ಅವ್ರಿಗೆ ಬೇಕಾದವ್ರ ಮನೆಗೆ ಮಾತ್ರ ರೋಡ್ಗಳನ್ನು ಬಿಟ್ಟರೆ ಬೇರೆ ಕಡೆ ಎಲ್ಲೂ ರೋಡ್ ಬನ್ನಿ, ಈಗ ಬನ್ನಿ ನೀವು ಪಟ್ಟಣ ವ್ಯಾಪ್ತಿಯಲ್ಲಿ ಬೇಕಾದಷ್ಟು ರೋಡ್ಗಳನ್ನು ನಾವು ತೋರಿಸ್ತೀವಿ. ಒಂದು ಅಭಿವೃದ್ಧಿ ಅನ್ನೋದು ಮಾಡಿಲ್ಲ. ಅವ್ರಿಗೆ ಬೇಕಾದ ಕಾರ್ಯಕರ್ತರು, ಅವ್ರಿಗೆ ಬೇಕಾದ ಧರ್ಮ ಜ ಅವ್ರದ್ದಕ್ಕೆ ಏನು ಬೇಕು, ಅವ್ರಿಗೆ ಯಾರಿಗೆ ಬೇಕು ಅವ್ರಿಗೆ ಅಷ್ಟೇ ರೋಡ್ಗಳು ಮಾಡಿದ್ದಾರೆ. ಅದಕ್ಕೆ ಕೋಟಿ ಕೋಟಿ ರೋಡನ್ನು ಹಾಕಿ ಒಂದು ಮನೆಗೆ ಕೋಟಿ, ಎರಡು ಕೋಟಿ, ಮೂರು ಕೋಟಿ ಹಾಕಿ ರೋಡ್ ಮಾಡಿದ್ದಾರೆ. ಸಾವಿರಾರು ಜನ ವಾಸಿಸುವಂಥ ಮನೆಗಳು ಇನ್ನೂ ದುಗುಳಿಂದ ಓಡಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವರಿಂದ ಏನೂ ಅಭಿವೃದ್ಧಿ ಕಾಣ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವರು ಅವರು ಅಷ್ಟೇ ಭಾಷಣಕ್ಕಷ್ಟೇ ಸೀಮಿತರು ಅವರು.
ಹ್ಮ್
ಅವರಿಂದ ಯಾವ ರೀತಿ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯವಿಲ್ಲ. ಅದೇ ಕಾರಣಕ್ಕೆ ಈ ಸಲ ಅವರನ್ನು ಮನೆಗೆ ಕಳಿಸಿರೋದು.
ಅಂಜಲಿ ನಿಂಬಾಳ್ಕರ್ ಅವ್ರ ಮೇಲೆ ಯಾವ ರೀತಿ ನಂಬಿಕೆ ಇದೆ ನಿಮಗೆ?
ಅಂಜಲಿ ಅವರೊಬ್ಬರು ಸುಶಿಕ್ಷಿತರು, ಮತ್ತು ಇವ್ರ ಥರ ಸುಳ್ಳು ಹೇಳೋದಿಲ್ಲ ಅನ್ನೋದು ನಮ್ಗೆ ಗ್ಯಾರಂಟಿ ಇದೆ. ಅವ್ರಿಗೆ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಇದೆ.
ಹ್ಮ್
ಆದ್ದರಿಂದ ಅವರು ಗೆದ್ದೇ ಗೆಲ್ತಾರೆ ಅನ್ನೋದು ನಮ್ಮದು ವಿಶ್ವಾಸ ಇದೆ.
ಹ್ಮ್ ಹ್ಮ್ ಆ, ರಾಜ್ಯ ಸರ್ಕಾರ ಕೊಟ್ಟಿರೋ ಗ್ಯಾರಂಟಿಗಳು ಬಗ್ಗೆ ನೀವೇನು ಹೇಳ್ತೀರಾ?
ಈಗ ಎಲ್ಲ ಗ್ಯಾರಂಟಿ ಐದು ಗ್ಯಾರಂಟಿಗಳು ಜನರ ಮನಸ್ಸಲ್ಲಿ ಮನೆ ಮಾಡಿದ್ವಿ. ಕೆಲವೊಂದು ತಾಂತ್ರಿಕ ಕಾರಣದಿಂದ ಕೆಲವೊಬ್ರಿಗೆ ಮುಟ್ಟಿಲ್ಲ ಅನ್ನೋದನ್ನು ಬಿಟ್ಟರೆ ಆ ಯೋಜನೆಗಳಿಂದ ಎಲ್ಲರೂ ಲಾಭ ಪಡ್ಕೊಳ್ತಾರೆ. ಎಷ್ಟೋ ಮಹಿಳೆ ಎಷ್ಟೋ ಹಣಾಂತರ ಇದ್ದರೂ ಕೂಡ ಬಸ್ನಲ್ಲಿ ಆಧಾರ್ ಕಾರ್ಡ್ ಇಟ್ಕೊಂಡು ಓಡಾಡ್ತಾರೆ. ಅವ್ರಿಗೆ ಒಂದು ಅರ್ಜೆಂಟಿಗೆ ಬಡವರಿಗೆ ಹೆಲ್ಪ್ ಆಗುತ್ತೆ. ಎರಡು ಸಾವಿರ ರೂಪಾಯಿ ಬಂದರೆ ಈಗ ವಯಸ್ಸಾದ ವೃದ್ಧರಿದ್ದರೆ ಅದೇ ಎರಡು ಸಾವಿರ ಮತ್ತು ಪ್ಲಸ್ ವೃದ್ಧಾಪ್ಯ ವೇತನ ಅದು ಇದು ಅಂತ ಒಂದು ಮೂರು ನಾಲ್ಕು ಸಾವಿರ ರೂಪಾಯಿ ಆದರೆ ಅದಕ್ಕೆ ಜೀವನ ಮಾಡ್ತಾರೆ ಅವರು.
ಹ್ಮ್
ಎಲ್ಲ ಯೋಜನೆಗಳು ಜನರಿಗೆ. ಕರೆಂಟ್ ಬಿಲ್ಲಿಗೆ ನೋಡಿ, ಕರೆಂಟ್ ಬಿಲ್ ಆಗಿ ಎಷ್ಟೆಷ್ಟೋ ಜನ ತುಂಬ್ತಿರ್ಲಿಲ್ಲ, ಕಟ್ ಮಾಡ್ತಿದ್ರು. ಇವಾಗ ಅಂಥ ಸಮಸ್ಯೆ ಇಲ್ಲ. ಕರೆಂಟ್ ಬಿಲ್ಲು ಒಂದು ಮೂಲಭೂತ ಸೌಕರ್ಯ ಅಲ್ವಾ?
ಹ್ಮ್
ಈ ಫಂಡಮೆಂಟಲ್ ರೈಟ್ಸ್ ಏನಿದೆ ಎಲ್ಲ ಅವೆಲ್ಲ ಈ ಅವ್ರಿಗೆ ಭಾರಿ ಅನುಕೂಲ ತಂದುಕೊಟ್ಟಿದೆ. ಅದು ಸಿದ್ದರಾಮಯ್ಯವ್ರನ್ನ ಈ ಸಲ ಕೈ ಬಿಡೋದಿಲ್ಲ. ಇಲ್ಲಿ ನಮ್ಮ ಇಡೀ ಕರ್ನಾಟಕದಲ್ಲೇ ಕಾಂಗ್ರೆಸ್ ಮೆಜಾರಿಟಿ ಬರುತ್ತೆ.
ನಿಮ್ಮ ಕೆನರಾ ಕ್ಷೇತ್ರದಲ್ಲಿ ಬಹಳ ಗಂಭೀರ ಸಮಸ್ಯೆಗಳು ಏನು?
ಆಸ್ಪತ್ರೆ ಮುಖ್ಯ, ಅರಣ್ಯ ಸಮಸ್ಯೆ, ಆಸ್ಪತ್ರೆ ಸಮಸ್ಯೆ, ರಸ್ತೆಗಳು, ಕುಡಿಯೋ ನೀರು. ಈಗ ಒಂದು ಮಲ್ಟಿ ನ್ಯಾಷನಲ್ ಆಸ್ಪತ್ರೆಗಳಿಲ್ಲ ಇಲ್ಲಿ ಎಲ್ಲೂ. ನಾವು ಪಕ್ಕದ ಮಂಗಳೂರು, ಬೆಂಗಳೂರು, ಹುಬ್ಬಳ್ಳಿ ಈ ಕಡೆ ಹೋಗಬೇಕು, ಇಲ್ಲಿ ಹಾಸ್ಪಿಟ್ಲ್ಗಳೇ ಇಲ್ಲ. ಇನ್ನು ಅರಣ್ಯ ಸಮಸ್ಯೆ, ಒತ್ತುವರಿ ಮಾಡ್ಕೊಂಡಿರ್ತಾರೆ ಸಾವಿರಾರು ವರ್ಷಗಳ ನೂರಾರು ವರ್ಷಗಳಿಂದ ಮಾಡಿದ್ದಾರೆ, ಅವರಿಗೆ ಇನ್ನೂ ಅರಣ್ಯ ಹಕ್ಕು ಭೂಮಿಯನ್ನು ಕೊಟ್ಟಿಲ್ಲ. ಅದರ ಸಮಸ್ಯೆ ಭಾಳ ಇದೆ. ಮತ್ತು ನಮ್ಮದು ಪಶ್ಚಿಮ ಘಟ್ಟ ನಿಮ್ಗೆ ಗೊತ್ತಲ್ಲ, ಎರಡು ಮೂರು ಎರಡು ಮೂರು ಥರ ಬಯಲು ಸೀಮೆ ಬರುತ್ತೆ, ಮಲೆನಾಡು ಬರುತ್ತೆ, ಕರಾವಳಿ ಮೂರು ಸೇರಿದಂಥ ಕ್ಷೇತ್ರ. ಇಲ್ಲಿ ಸಮಸ್ಯೆಗಳು ಭಾಳ, ರಸ್ತೆಗಳ ಸಮಸ್ಯೆ ಭಾಳ ಇದೆ ಇಲ್ಲಿ.
ಹಿಂದಿನ ಸಂಸದರು ಇದ್ರ ಬಗ್ಗೆ ಯಾವುದಕ್ಕೂ ಸ್ಪಂದಿಸಿಲ್ಲ.
ಇಲ್ಲ, ಅವ್ರು ನಾಲ್ಕು ವರ್ಷ ಬರೋದೇ ಇತ್ತಲ್ಲ ಸುಮಾರು. ಅವರು ಎಲೆಕ್ಷನಿಗೆ ಬಿಟ್ಟರೆ ಬೇರೆ ಬರಲ್ಲ.
ಮತ್ತು ಯಾವ ಆಧಾರದ ಮೇಲೆ ಗೆಲ್ಸಿದ್ರಿ?
ಆಗ ಅವರು ಅವ್ರದ್ದೇ ಹಿಂದುತ್ವ, ಜನರನ್ನು ಮೂರ್ಖರಾಗಿಸಿ ಹಿಂದುತ್ವ, ನಮ್ಮ ನಾವು ಏನಾರು ಬರೆದು ಹೋಗ್ಬಿಟ್ರೆ ಹಿಂದುತ್ವನೇ. ಈಗ ಅಂದ್ರೆ ಸಾವಿರಾರು ವರ್ಷಗಳಿಂದ ನಮ್ಮ ಹಿಂದೂ ಎಲ್ಲ ಹೋಗ್ಬಿಟ್ಟಿದ್ದಾರೆ, ಇಲ್ಲಲ್ಲ, ಹಿಂದೂ ಹಿಂದುತ್ವ ಆಗೇ ಇರ್ತಾರೆ ಅವ್ರು, ಸುಳ್ಳು ಹೇಳ್ತಾರೆ ಅಷ್ಟೇ.
ಹ್ಮ್ ಹ್ಮ್
ಮನುಷ್ಯನಿಗೆ ಯಾರು ಹಿಂದೂ ಆಗಿರ್ಬೇಕಂದ್ರೆ ನಾವು ಹಿಂದೂ ಆಗೇ ಇರ್ತಾನೆ. ನಾವು ಕಾಂಗ್ರೆಸ್ನವನಾಗಲಿ, ಜೆ ಡಿ ಎಸ್ನವರಾಗಲಿ, ಬಿ ಜೆ ಪಿಯವರಾಗಲಿ, ಎಲ್ಲಿಯವರಾಗಲಿ.
ಹ್ಮ್
ಇವ್ರು ಹೇಳೋದ್ರಿಂದ ಏನು ನಾವು ನಾ ಬರ್ದು ಹೋದ್ರೆ ಇನ್ನು ಹಿಂದುತ್ವನೇ ಇರೋದಿಲ್ಲ.
ಹ್ಮ್
ಇವ್ರು ಬರೋಕ್ಕಿಂತ ಇವರು ತೊಂಬತ್ತಾರರಲ್ಲಿ ಬಂದಿರೋದಲ್ವ, ಅದಕ್ಕಿಂತ ಹಿಂದುತ್ವ ಇಲ್ಲ ಆಯ್ತಾ, ಹಿಂದೂ ಅನ್ನೋರು ಇಲ್ಲ ಆಯ್ತಾ, ಎಲ್ಲ ಇರ್ತಾರೆ, ಎಲ್ಲ ಟೈಮಿಗೆ ಎಲ್ಲರೂ ಇರ್ತಾರೆ. ಅಂಥದ್ದನ್ನು ಮ ಈ ಮಕ್ಕಳಲ್ಲಿ ಈಗ ಅಷ್ಟೇ ವೋಟರ್ಸ್ ಬಂದಿರ್ತಾರೆ, ಸುಮಾರು ಹದಿನೆಂಟರಿಂದ ಮೂವತ್ತು ವರ್ಷದವ್ರ ತಲೆಯಲ್ಲಿ ಆ ಥರ ತುಂಬೋದು.
ಈ ಮೋದಿ ಆಡಳಿತದ ಬಗ್ಗೆ ಏನು ಹೇಳ್ತೀರಾ ಸರ್?
ಮೋದಿ ಆಡಳಿತ ನಿಮ್ಮ ನೀವೇ ನೋಡ್ತಾ ಇದ್ದೀರಲ್ಲ, ಹೆಂಗೆ ಅದು ನಿಮಗೆ ಕನ್ನಡಿ ಒಳಗಿನ ಗಂಟು ಕಾಣ್ಲಿಕ್ಕೆ ಕಾಣಿಸೋದಿಲ್ಲ ಅದು.
ಹ್ಮ್
ಹೇಳ್ತಾರೆ ವಿಶ್ವಗುರು, ಎಲ್ಲಿ ವಿಶ್ವಗುರು ಯಾರೇ ಅದೇನು ಸಹ ಯಾವುದರಿಂದನೂ ಒಂದು ಆಯ್ಕೆ ಮಾಡೋದು ಇಲ್ಲ, ಅವರೇ ಬಿಂಬಿಸ್ಕೊಳ್ಳೋದು ನಾ ವಿಶ್ವಗುರು ಆಗಿದ್ದೀನಿ ಅನ್ನೋದು. ಏನು ನೀವು ನೀವು ಇಲ್ಲಿ ಓಡಾಡಿದ್ರೆ ಯಾವ್ದಾದ್ರು ಮೋದಿಯ ಒಂದು ಅನುಕೂಲ ಯಾವ್ದಾದ್ರು ನೋಡಿ ತೋರಿಸಿಲ್ಲ. ಯಾವ ಕಾಲೇಜ್ ಇದೆ ಈಗ ಬೇಸ್, ಈಗ ಸಂಸದರ ಅನುದಾನದ ಅಡಿಯಲ್ಲಿ ಯಾವ್ದು ಕಾಲೇಜ್ ಇದೆ, ಯಾವ ಹಾಸ್ಪಿಟ್ಲ್ಗಳಿವೆ, ಎಲ್ಲ ಹುಡುಕ್ತರು ಕಾಂಗ್ರೆಸ್ನವ್ರು ಮಾಡಿರೋದೇ ಎಲ್ಲ. ಇಲ್ಲಿ ಯಾವ
ಕಾಂಗ್ರೆಸ್ನವ್ರು ಏನು ಮಾಡಿಲ್ಲ, ನಾವೇ ಮಾಡಿರೋದು ಹತ್ತು ವರ್ಷದಲ್ಲಿ ಅಂತ ಅವರೆಲ್ಲ ಹೇಳ್ತಾರಲ್ಲ.
ಹತ್ತು ವರ್ಷದ ಏನಾಗಿದೆ ನೋಡ್ರೆ ಗೊತ್ತಾಗುತ್ತಲ್ಲ ಇಲ್ಲಿ. ಈಗ ಆಸ್ಪತ್ರೆ ಹತ್ತು ವರ್ಷದ, ಕಾಲೇಜ್ಗಳು ಹತ್ತು ವರ್ಷದ, ರಸ್ತೆಗಳು ಹತ್ತು ವರ್ಷದ, ಕುಡಿಯೋ ನೀರಿನ ವ್ಯವಸ್ಥೆಗಳು ಹತ್ತು ವರ್ಷದ ಅಥವಾ ಹಳೇದ ಗೊತ್ತಾಗತ್ತಲ್ಲ, ನೋಡಿದ್ರೆ ಗೊತ್ತಾಗತ್ತಲ್ಲ. ಅವ್ರು ಹೇಳ್ತಾರೆ ಹತ್ತು ವರ್ಷದಾಗ ನಾವೆಲ್ಲ ಮಾಡಿದ್ವಿ, ಹತ್ತು ವರ್ಷದಲ್ಲೆಲ್ಲ ಮಾರ್ತಾ ಇದ್ದಾರಲ್ಲ ಅವರು, ಮಾಡೋದೆಲ್ಲಿದೆ, ಏನು ಮಾಡಿದ್ದಾರೆ, ಮಾರ್ತಾನೆ ಇದ್ದಾರೆ ಅವರೆಲ್ಲ, ಯಾವುದನ್ನು ಮಾಡಿಲ್ಲ, ಎಲ್ಲದನ್ನೂ ಮಾರ್ತಾ ಇದ್ದಾರೆ.
ಹ್ಮ್
I T I L L ಎಲ್ಲ ಎಲ್ಲವೂ ಮೊದಲು ಮಾಡಿರೋದಲ್ವಾ.
ಸೂಲಿಬೆಲೆ ಅವರು ಹೇಳ್ತಾರೆ ಮೋದಿ ಅವರು ಬಂದ್ಮೇಲೆ ಚಿನ್ನದ ರಸ್ತೆಗಳಾಗಿದ್ದಾವೆ, ಬ್ಲ್ಯಾಕ್ ಟಾಪ್ ಆಗಿದೆ ಅಂತಾರೆ.
ಅವ್ರನ್ನ ನೀವು ಅವ್ರನ್ನ ಇನ್ನೂ ನಂಬ್ತೀರಾ ಪ್ರಶ್ನೆಯವ್ರು ಅವ್ರನ್ನ?
ಹ್ಞೂ ಈಗ ಜನರು ನಂಬ್ತಿದಾರಲ್ಲ ನಿಮ್ಮ ಕ್ಷೇತ್ರದ ಜನರು?
ಮನೆಯವರಿಗೆ ಜನರಿಗೆ ಹಾಕೋಕೆ ಈಗ ಯಾರು ಸೂಲಿಬೆಲೆ ನಂಬುವಂಥ ವ್ಯಕ್ತಿ ಈಗ ಯಾರೂ ಇಲ್ಲ.
ಹ್ಞೂ
ಅದು ಮುಗ್ದೋದ ಅಧ್ಯಾಯ. ಸೂಲಿಬೆಲೆ, ಈ ಬಿ ಜೆ ಪಿ ಸುಳ್ಳು, ಹಿಂದುತ್ವ ಎಲ್ಲ ಮುಗ್ದೋದ ಅಧ್ಯಾಯ. ಈಗೇನಿದ್ರು ಅಭಿವೃದ್ಧಿಯ ಚಿಂತನೆಗೆ ಓಟ್ ಹಾಕ್ತಾರೆ, ಅತ್ಯಂತ ಬಹುಮತದಿಂದ ಇಲ್ಲಿ ಆಯ್ಕೆ ಮಾಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ.
ನಿಮ್ಮ ಕ್ಷೇತ್ರ ಸಂಸದರು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು.
ಅವ್ರಿಗೆ ಅದೇ ಕೆಲಸ.
ಹ್ಞೂ
ಅವರಿಗೆ ಸಂವಿಧಾನ ಬದಲಾಗಬೇಕು. ಈ ಪಾಪ ಈ ಆ ಸಂವಿಧಾನದಿಂದ ಈಗ ಹಿಂದುಳಿದ ವರ್ಗದವರಿಗೆ, ಬ್ಯಾಕ್ ಕಾಸ್ಟರಿಗಿರ್ಬೋದು, ಈ ಎಸ್ ಎಸ್ ಶೆಡ್ಯೂಲ್ ಕಾಸ್ಟರಿಗೆ ಭಾಳ ಹೆಲ್ಪ್ ಇದೆ ಪಾಪ. ಅಂಥದ್ದನ್ನ ಹೆಲ್ಪನ್ನು ತೆಗೆದು ಇವರು ಮುಂದುವರೆದವರಿಗೆ ಕೊಡೋ ಚಿಂತನೆ ಐತೆ ಹೆಚ್ಚಾಗಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ಅವ್ರಿಗೆ ಅದೊಂದು ಸಿಟ್ಟಿದೆ ಅವರಿಗೆ. ಅವರಿಗೆ ಅವರೆಲ್ಲ ಸವಲತ್ತನ್ನು ಪಡಿತಾರಲ್ಲ, ಅವರಿಗೆ ರಿಸರ್ವೇಷನ್ ಬರುತ್ತಲ್ಲ, ಎಲ್ಲರಿಗೂ ಎಮ್ ಎಲ್ ಎ ರಿಸರ್ವೇಷನ್ ಸಿಗತ್ತಲ್ಲ, ಎಂ ಪಿ ರಿಸರ್ವೇಷನ್ ಸಿಗುತ್ತಲ್ಲ, ಮಕ್ಳಿಗೆ ರಿಸರ್ವೇಷನ್ ಸಿಗುತ್ತಲ್ಲ ಅನ್ನೋದೊಂದು ಚಿಂತೆ ಇದೆ ಅವರಿಗೆ.
ಹ್ಞೂ
ಆ ಸಂವಿಧಾನ ಬದಲು ಮಾಡಿ ಅದನ್ನೆಲ್ಲ ಬದಲು ಮಾಡಿಬಿಟ್ರೆ, ಎಲ್ಲ ಸಮಾನತೆ ಇಟ್ಬಿಟ್ರೆ ಇವ್ರು ಮತ್ತೆ ಇನ್ನೂ ಮುಂದುವರಿಬೋದಲ್ಲ, ಮುಂದೆ ಜನಾಂಗನೇ ಮುಂದೆ ತಗೊಂಡು ಹೋಗೋಣ ಅಂತ ಅವ್ರ ತಲೆಯಲ್ಲಿರೋದು.
ಸರ್, ಒಂದಿಬ್ಬರು ಮಾತಾಡ್ತೀರಾ? ಇಡೀ ನಿಮ್ಮ ಜಿಲ್ಲೆಯಲ್ಲಿ ಒಂದು ಹದಿನೆಂಟು ಲಕ್ಷ ಜನ ಮತದಾರರಿದ್ದಾರೆ.
ಹ್ಞೂ
ಪ್ರಜ್ಞಾವಂತರಿದ್ದಾರಾ ಈ ವಿಷಯವಾಗಿ? ಈ ಹಿಂದುಳಿದ ವರ್ಗದವರೇ ಎಂಬತ್ತು ಪರ್ಸೆಂಟ್ ಇದ್ದಾರೆ ಇದರಲ್ಲಿ.
ಈಗ ಏನಾಗಿದೆ ಗೊತ್ತಾ, ಎಲ್ಲರಿಗೂ ಇದ್ರದ್ದು ಅರ್ಥ ಗೊತ್ತಿದೆ. ಏನೋ ಕೆಲವೊಂದು ಜನರ ಒಳಗೆ ಅದು ಈ ಕೇಸರಿ ಶಾಲನ್ನು ತುಂಬಿಬಿಟ್ಟಿದೆ. ಆದರೆ ಈ ಸಲ ಇಲ್ಲ, ಇಲ್ಲಿವರೆಗೆ ಎಲ್ಲರಿಗೂ ಗೊತ್ತಿದೆ ಏನು ಅಲ್ಲ, ಇದು ಸುಳ್ಳು, ಇದು ಸ ಎಲ್ಲದು ಹೀಗೆ ಆಗಲ್ಲ, ಅವ್ರು ಏನೂ ಮಾಡಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರೋದು. ಕೆಲವೊಂದು ಜನರ ಒಳಗೆ ತಲೆ ಒಳಗೆ ತುಂಬಿಕಿದಿತ್ತು. ಈ ಸಲ ಇಲ್ಲ. ಆದರೆ ನಾವೇ ಈಗ ಒಂದು ಮೂ ಎರಡು ಲಕ್ಷ ಎಲೆಕ್ಷನ್ ಹಿಂದೆ ವರ್ಷ ನಾವೇ ಬಿ ಜೆ ಪಿ ಓಟ್ ಹಾಕಿದ್ವಿ.
ಹ್ಞೂ ಹ್ಞೂ ಯಾ ಯಾವ ಇದ್ರ ಮೇಲೆ ಓಟ್ ಹಾಕಿದ್ರಿ?
ನಾವು ಆಗ ಹೀಗೆ ಒಂದು ಅದು ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ ಅನ್ನೋ ಅದರಿಂದ ನಾವೀಗ ಹತ್ತು ವರ್ಷದ ಹಿಂದೆ
ಹ್ಞೂ ಅದೇ ಹತ್ತು ವರ್ಷ ಹಿಂದೆ ನರೇಂದ್ರ ಮೋದಿ ಅವರು ಮೊದಲು ಪ್ರೈಮ್ ಮಿನಿಸ್ಟರ್ ಆಗಿ ಆ ಟೈಮಲ್ಲಿ.
ಆಗದ ಟೈಮಲ್ಲಿ
ಈ ಬಾರಿ ಯಾ ಯಾರು ಬಂದರೆ ಅನುಕೂಲ ಹಾಗಾದ್ರೆ ನಿಮಗೆ ಒಟ್ಟಾರೆಯಾಗಿ?
ಇಲ್ಲಿ ನಮ್ಗೆ ಅಂಜಲಿ ನಿಂಬಾಳ್ಕರ್ ಬರಬೇಕು, ಬಂದರೆ ಮಾತ್ರ ಅನುಕೂಲ.
ಹ್ಞೂ
ಇವರು ಕಾಗೇರಿ ಬಂದರೆ ಏನಕ್ಕೂ ಲಾಯಕ್ಕಿಲ್ಲ, ಸುಮ್ಮನೆ ಅವರು ಅವರು ಇಲ್ಲಿ ಅವ್ರು ಬಂದರೆ ಅದೇ ಅವರು ಸೀಮಿತವಾದ ಕ್ಷೇತ್ರ ಕೆಲಸವನ್ನು ಮಾಡ್ತಾರೆ ಬಿಟ್ಟರೆ ಅವರಲ್ಲಿ ಪೂರ್ಣ ಪ್ರಮಾಣದ ಕೆಲಸ ಮಾಡಲಿಕ್ಕೆ ಅಸಾಧ್ಯ ಅವ್ರಿಗೆ. ಯಾಕಂದರೆ ಈಗ ಒಬ್ಬರು ಎಮ್ ಎಲ್ ಎ ಇದ್ದಂಥ ಒಂದು ಕ್ಷೇತ್ರಕ್ಕೆ ಅವ್ರ ಹತ್ರ ಏನು ಸಹ ಮಾಡಲಿಕ್ಕಾಗಿಲ್ಲ. ಈಗ ಎಂಟು ಕ್ಷೇತ್ರಗಳನ್ನು ಅವರು ಹತೋಟಿ ತಗೊಳ್ಲಿಕ್ಕೆ ಆಗೋದಿಲ್ಲ, ಮಾಡಲಿಕ್ಕೂ ಆಗೋದಿಲ್ಲ. ಅವ್ರದ್ದು ಅವ್ರದ್ದೇ ಆದ ಒಂದು ಇದಿದೆ, ಇಲ್ಲೇನೂ ಮಾಡಲ್ಲ. ಇಲ್ಲಿ ಪಕ್ಕದ ಪಟ್ಟಣದಲ್ಲೇ ರಸ್ತೆಗಳು ಇನ್ನೂ ಆಗಿಲ್ಲ. ಈಗ ಇವರೇ ಮೂರು ಬಾರಿ ಇದ್ದರು, ಅದಕ್ಕೂ ಮೂರು ಬಾರಿನೂ ಇವರೇ ಬೇರೆ ಸಂಸದರೇ ಬಿ ಜೆ ಪಿಯವರು ಇದ್ದರು, ಇವರು ಮೂರು ಬಾರಿ ಇದ್ದರು. ಈಗ ಸುಮಾರು ಆರು ಬಾರಿ ತೊಂಬತ್ನಾಲ್ಕರಿಂದನೂ ಇಲ್ಲಿ ತೊಂಬತ್ತೊಂಬತ್ತರಿಂದನೂ ಇಲ್ಲಿ ಬಿ ಜೆ ಪಿನೇ ಇದೆ.
ಹ್ಞೂ
ಏನು ಪಕ್ಕಕ್ಕೆ ರಸ್ತೆಗಳೇ ಆಗಿಲ್ಲ, ಇನ್ನೂ ಅಭಿವೃದ್ಧಿ ಏನೂ ಆಗಿಲ್ಲ. ಏನು ತಂದಿದ್ದಾರೆ? ಯಾವುದು ಮೆಡಿಕಲ್ ಕಾಲೇಜ್ ತಂದಿದ್ದಾರಾ, ಇಂಜಿನಿಯರಿಂಗ್ ಕಾಲೇಜ್ ತಂದಿದ್ದಾರಾ, ಏನು ತಂದಿದ್ದಾರೆ, ಏನು ಮಾಡಿದ್ದಾರೆ ಅನ್ನೋದು
ಬದಲಾವಣೆ ಮಾಡಿ ಮಾಡಬೇಕಾ?
ಬದಲಾವಣೆ ಆಗಲೇಬೇಕು.
ಹ್ಞೂ ಬದಲಾವಣೆ ಜನ ಬಯಸ್ತಿದ್ದಾರಾ?
ಈಗ ನಮ್ಮ ಮಾತಲ್ಲ, ಇಡೀ ಜನರ ಮಾತು ಬದಲಾವಣೆಯನ್ನು ಬಯಸ್ತಾ ಇದೆ.
ಹ್ಞೂ
ಬದಲಾವಣೆ ಆದರೆ ಮಾತ್ರ ಇಲ್ಲಿ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಅಂತೇಳಿ ಜನರು ಮಾತಾಡ್ತಾ ಇದ್ದಾರೆ. ಇದು ಯಾವುದೇ ಪಕ್ಷದ ಮಾತಲ್ಲ, ಇದು ಜನಸಾಮಾನ್ಯರ ಮಾತು.
Okay, thank you sir.